ಇನ್ನು ಸ್ವಾಭಿಮಾನಿ ಸಂಸದೆ sumalatha ಅವರ ನಡೆ ಇನ್ನೂ ಕೂಡ ನಿಗೂಢವಾಗಿ ಉಳ್ಕೊಂಡಿದೆ. mandya ಮೈತ್ರಿ ಟಿಕೆಟ್ jds ಪಾಲಾದ ಹಿನ್ನೆಲೆ ಹಾಗಾದ್ರೆ ಸ್ವಾಭಿಮಾನಿ ಸಂಸದೆ ಮುಂದೆ ಏನ್ ಮಾಡ್ತಾರೆ? ನಿಲ್ಬೇಕಾ, jds ಗೆ ಸಪೋರ್ಟ್ ಮಾಡ್ಬೇಕಾ, ಅಂದ್ರೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದಾ ಅಥವಾ jds ಗೆ ಸಪೋರ್ಟ್ ಮಾಡೋದಾ, ತಟಸ್ಥರಾಗಿ ನಿಂತ್ಬಿಡೋದಾ? ಹೀಗೆ ಒಂದಷ್ಟು ಪ್ರಶ್ನೆಗಳಿದ್ದಾವೆ ಸಂಸದೆ sumalatha ಅವರಿಗೆ. ಹಾಗಾದ್ರೆ ಮುಂದೆ ಏನ್ ಮಾಡ್ತಾರೆ? ಬೆಂಗಳೂರು ನಿವಾಸದಲ್ಲೇ ನಿರಂತರ ಸರಣಿ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ಆಪ್ತರು, ಅಂಬರೀಷ್ ಅಭಿಮಾನಿಗಳು, mandya ಮುಖಂಡರ ಜೊತೆ ಮಾತುಕತೆ ನಡೆಸ್ತಿದ್ದಾರೆ. ಕಳೆದ ಎರಡು ದಿನಗಳಿಂದ ಬೆಂಗಳೂರಿನಲ್ಲೇ ಇರುವಂತಹ ಆಪ್ತರು ಮೈತ್ರಿ ಧರ್ಮದಂತೆ jds ಅಭ್ಯರ್ಥಿಯನ್ನ ಬೆಂಬಲಿಸಬೇಕಾ ಅಥವಾ ನಾನು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ಬೇಕಾ, ತಟಸ್ಥವಾಗಿ ಉಳಿದ್ಬಿಡ್ಲಾ, ಹೀಗೆ ಒಂದಷ್ಟು ಪ್ರಶ್ನೆಗಳಿರೋದ್ರಿಂದ ಅವರ ಆಪ್ತರು, ಅದೇ ರೀತಿಯಾಗಿ ಅಂಬರೀಷ್ ಅವರ ಅಭಿಮಾನಿಗಳು ಒಂದಷ್ಟು ಮುಖಂಡರ ಜೊತೆ ಸಭೆಯನ್ನ ನಡೆಸುವ ಮೂಲಕ ತಮ್ಮ ಮುಂದಿನ ನಿರ್ಧಾರ ಏನ್ ಆಗಬಹುದು ಅದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಿದ್ದಾರೆ. ಸ್ವಾಭಿಮಾನದ ಹೆಸರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಮತ್ತೆ ಸ್ಪರ್ಧೆ ಮಾಡಿದ್ರೆ ಗೆಲ್ತಾರಾ? ಆಗ ಒಂದಷ್ಟು ಅನುಕಂಪದ ಅಲೆ ಇತ್ತು ಅವರ ಪರವಾಗಿ, ಹಾಗಾಗಿ ಗೆದ್ದಿದ್ರು. ಆದ್ರೆ ಅದೇ ಅನುಕಂಪ ಅಥವಾ ಅವ್ರು ಮಾಡಿರುವಂತಹ ಕೆಲಸಗಳನ್ನ ಇಟ್ಕೊಂಡು ಜನರು ಇವರ ಪರವಾಗಿ ಮತ್ತೆ ಮತ ಹಾಕ್ತಾರಾ, ಅದು ಕೂಡ ಪ್ರಶ್ನೆಯಾಗುತ್ತೆ. ಹಾಗಾಗಿ ಈ ಬಾರಿಯ mandya ಕ್ಷೇತ್ರ ಏನಿದೆ jds ನ ಪಾಲಾಗಿರೋದ್ರಿಂದ, bjp jds ಮೈತ್ರಿ ಆಗಿದ್ರಿಂದ ಈಗ jds ನ ಪಾಲಾಗಿದೆ. ಮೈತ್ರಿ ಆಗದೆ ಇದ್ದಿದ್ರೆ ಅದರ ಲೆಕ್ಕಾಚಾರವೇ ಬೇರೆ ಇರ್ತಿತ್ತು. ಸಂಸದೆ sumalatha ಅವರೇ ಮತ್ತೆ ಸ್ಪರ್ಧೆ ಮಾಡ್ತಿದ್ರೇನು, ಅವರಿಗೆ ಮತ್ತೆ bjpನೂ ಬೆಂಬಲ ಕೊಡ್ತಿತ್ತು, ಇವರು ಕೂಡ bjpಗೆ ಬೆಂಬಲ ಕೊಡ್ತಾ ಇದ್ರು. ಆದ್ರೆ ಈಗ ಚಿತ್ರಣವೇ ಬದಲಾಗಿ ಹೋಗಿದೆ. ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟರಲ್ಲಿ ಸೀನ್ ಚೇಂಜ್ ಆಗಿದೆ. ಹಾಗಾಗಿ ಈಗ ಸಂಸದೆ sumalatha ಅವರ ನಡೆ ಏನು ಅಂತ, ಪ್ರತ್ಯೇಕವಾಗಿ ನಿಂತ್ರೆ ಗೆಲ್ತಾರಾ, ಜನರು ಈ ಬಾರಿ ಅವ್ರಿಗೆ ಓಟ್ ಹಾಕ್ತಾರಾ, ಅದು ಕೂಡ ಪ್ರಶ್ನೆ ಆಗುತ್ತೆ. ಸೋತ್ ಬಿಟ್ರೆ ಮುಜುಗರ ಆಗುತ್ತೆ. ಹಾಗಾಗಿ ಈಗ jds ಗೆ ಸಪೋರ್ಟ್ ಮಾಡ್ಬಿಡೋದಾ, jds bjp ಮೈತ್ರಿ ಆಗಿರೋದ್ರಿಂದ ಅವನು ಅನ್ನುವಂಥ ಒಂದಷ್ಟು ಪ್ರಶ್ನೆಗಳಿದ್ದೇ ಇದ್ದಾವೆ. ಹಾಗಾಗಿ ಅವರು ಕೂಡ ತಾವಾಗಿನ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕಾಗಲ್ಲ. ಒಂದಷ್ಟು ಮುಖಂಡರನ್ನ ಸೇರಿಸ್ಕೊಂಡು ಮತ್ತೆ ಅಂಬರೀಷ್ ಅವರ ಅಭಿಮಾನಿಗಳ ಜೊತೆ ಕೂಡ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನಲ್ಲೇ ಅವರ ಆಪ್ತರು ಕೂಡ ಉಳ್ಕೊಂಡು ಅವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಮಾತು ತಪ್ಪಿದಂತ bjp ನಿಲುವನ್ನ ಹಾಗಾಗಿ ತಟಸ್ಥವಾಗಿ ಖಂಡಿಸ್ತಾರ ನೋಡ್ಬೇಕಾಗುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಶಿಕುಮಾರ್, ಈಗ ನಿಜಕ್ಕೂ ಕೂಡ ಸಂಸದೆ sumalatha ಅವರಿಗೆ ಒಂದ್ ರೀತಿ ಕಗ್ಗಂಟೆ ಇದು, ಹೇಗ್ ಬಿಡಿಸ್ಕೊಳ್ತಾರೆ ಅನ್ನೋದೇ ಒಂದ್ ರೀತಿಯ ಪ್ರಶ್ನೆ. ತಟಸ್ಥರಾಗ್ಬೇಕೋ, ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ಬೇಕೋ ಅಥವಾ jds ಗೆ ಸಪೋರ್ಟ್ ಮಾಡ್ಬೇಕು, ಇವೆಲ್ಲ ಪ್ರಶ್ನೆಗಳಿದ್ದಾವೆ. ಏನ್ ಮಾಡ್ತಾರೆ ಅಂತ sumalatha?
ಸೊ ಸೌಖ್ಯ, ಏನು ಈ sumalatha ಅವರ ನಡೆ ಇನ್ನೂ ಕೂಡ ನಿಗೂಢವಾಗಿ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮಂಡ್ಯದ ಮೈತ್ರಿ ಟಿಕೆಟ್ಗಾಗಿ, ಅದರಲ್ಲೂ ಕೂಡ bjp ಯ ಟಿಕೆಟ್ಗಾಗಿ ಪಟ್ಟು ಹಿಡಿದಂತ sumalatha ಅವರಿಗೆ ಹಿನ್ನಡೆ ಕೂಡ ಆಗಿರ್ತಕ್ಕಂಥದ್ದು. ಈಗಾಗಲೇ ಆ mandya ಮೈತ್ರಿ ಟಿಕೆಟ್ ನ jds ಗೆ ಕೊಟ್ಟು ಬಿಟ್ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ jds ನವರು ಕೂಡ ಆ ಮೈತ್ರಿ ಅಭ್ಯರ್ಥಿನ ಯಾರನ್ನ ಹಾಕ್ಬೇಕು ಅನ್ನೋ ಒಂದು ರೀತಿಯಲ್ಲಿ ಚರ್ಚೆನಲ್ಲೂ ಕೂಡ ಅವರು ಕೂಡ ಚರ್ಚೆನಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥದ್ದು. ಆದ್ರೆ ಆ ಬೆಂಗಳೂರಿನ ನಿವಾಸದಲ್ಲೇ ನಿರಂತರವಾಗಿ ಸರಣಿ ಸಭೆಗಳನ್ನ ಮಾಡ್ತಿರ್ತಕ್ಕಂಥ sumalatha ಅಂಬರೀಶ್ ಅವರು ಆ ಮಂಡ್ಯದಿಂದ ಪ್ರಮುಖ ಮುಖಂಡರುಗಳನ್ನ ತಮ್ಮ ಆಪ್ತರನ್ನ ಆ ಬೆಂಗಳೂರಿನ ನಿವಾಸಕ್ಕೂ ಕೂಡ ಕರ್ಸ್ಕೊಂಡಿರ್ತಕ್ಕಂಥದ್ದು. ಕಳೆದ ಎರಡು ದಿನಗಳಿಂದ ಆ ಮಂಡ್ಯದ ಪ್ರಮುಖ ಮುಖಂಡರುಗಳು ಈಗಾಗಲೇ ಆ sumalatha ಅವರ ನಿವಾಸದಲ್ಲಿ ಇರ್ತಕ್ಕಂಥದ್ದು, ಅಂದ್ರೆ ಆ ಬೆಂಗಳೂರಿನಲ್ಲೇ ಇರ್ತಕ್ಕಂಥದ್ದು. ಅವರು ನಿರಂತರವಾಗಿ ಸರಣಿ ಸಭೆಗಳನ್ನ ಮಾಡ್ತಿರ್ತಕ್ಕಂಥದ್ದು. ಜೊತೆಗೆ ಏನು ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆಗಳನ್ನ ಕೂಡ ಅಭಿಪ್ರಾಯಗಳನ್ನ ಕೂಡ ಸಂಗ್ರಹಿಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ಆ, ಈಗಾಗಲೇ ಏನು bjp bjp ಗೆ ಬೆಂಬಲವನ್ನ ಘೋಷಿಸಿರ್ತಕ್ಕಂಥ sumalatha ಅವರು ಮೈತ್ರಿ ಧರ್ಮವನ್ನ ಪಾಲನೆ ಮಾಡಬೇಕಾ, ಮೈತ್ರಿ ಧರ್ಮ ಪಾಲನೆ ಮಾಡಿದ್ದೆ ಆದಂತ ಸಂದರ್ಭದಲ್ಲಿ ಆ, ಏನು jds ಅಭ್ಯರ್ಥಿ ಯಾರಾಗ್ತಾರೆ ಮಂಡ್ಯದ ಮೈತ್ರಿ ಅಭ್ಯರ್ಥಿ, ಅವ್ರನ್ನ ಬೆಂಬಲಿಸಲೇಬೇಕಾಗತ್ತೆ. ಹಾಗಾಗಿ ಆ ಕಳೆದ ಬಾರಿ ಸ್ವ ಏನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತ sumalatha ಅಂಬರೀಶ್ ಅವರಿಗೆ ಹೀನಾಮಾನವಾಗಿ ಆ jds ನಾಯಕರು ಬೈದಿರ್ತಕ್ಕಂಥದ್ದು ಕೂಡ ಕಣ್ಮುಂದೆನೆ ಇರ್ತಕ್ಕಂಥದ್ದು. ಅಂದ್ರೆ ಚುನಾವಣೆಗಷ್ಟೇ ಸೀಮಿತವಾಗಿರ್ಲಿಲ್ಲ, ಚುನಾವಣಾ ನಂತರದಲ್ಲೂ ಕೂಡ ಆ ವಾಕ್ಸಮರ ಮುಂದುವರೆದಿತ್ತು. ಅಂದ್ರೆ sumalatha ಅಂಬರೀಶ್ ಅವರು ಮತ್ತೆ ದಳಪತಿಗಳ ವಾಕ್ಸಮರ ಮುಂದುವರೆದಿತ್ತು. ಆ ಒಂದು ವೈಮನಸ್ಸಿನಿಂದ ಇನ್ನೂ ಕೂಡ ಹೊರಬರದೇ ಇರತಕ್ಕಂಥ sumalatha ಅವರು ಹೇಗೆ ಅವರು jds ಗೆ ಬೆಂಬಲಿಸ್ತಾರೆ ಅನ್ನೋದು ಕೂಡ ಈಗ ಪ್ರಶ್ನಾರ್ಥಕವಾಗಿರ್ತಕ್ಕಂಥದ್ದು. ಹೀಗಾಗಿ ನಿರಂತರವಾಗಿ ಪ್ರಮುಖ ಮುಖಂಡರುಗಳ ಸಭೆಯನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು, ಅದರಲ್ಲಿ ಪ್ರಮುಖ ಆಪ್ತರು ಕೂಡ ಇರ್ತಕ್ಕಂಥದ್ದು. ಕಳೆದ ಬಾರಿಯಂತೆ ಏನೋ ಸ್ವಾಭಿಮಾನದ ಹೆಸರಿನಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕಾ ಅಥವಾ ಮೈತ್ರಿ ಧರ್ಮವನ್ನ ಪಾಲನೆ ಮಾಡದೇ ಆದ್ರೆ ನಾವು jds ಗೆ ಬೆಂಬಲಿಸಬೇಕಾಗತ್ತೆ, ಹೀಗಾಗಿ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಪ್ರಮುಖ ಮುಖಂಡರುಗಳ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಏನು bjp ಬಗ್ಗೆ ಸಾಕಷ್ಟು ಒಂದು ವಿಶ್ವಾಸವನ್ನು ಭರವಸೆಯನ್ನ ಇಟ್ಕೊಂಡಿದ್ದಂತ sumalatha ಅಂಬರೀಶ್ ಅವ್ರಿಗೆ ನಿರಾಸೆ ಆಗಿರ್ತಕ್ಕಂಥದ್ದು. ಅಂದ್ರೆ ನಿಮ್ಗೊಂದು ಒಳ್ಳೆ ಒಂದು ಅವಕಾಶವನ್ನ ಕೊಡ್ತೇನೆ ಅಂತೇಳಿ bjp ನಾಯಕರು ಆ ತಮ್ಮ ಬೆಂಬಲವನ್ನ ಪಡ್ಕೊಂಡ್ರು. ಆದ್ರೆ ಚುನಾವಣಾ ಸಂದರ್ಭದಲ್ಲಿ ಈಗ ಆ ಟಿಕೆಟ್ ಅನ್ನ ಕೊಟ್ಟು ಏನು ಯಾವುದೇ ತರದ ಒಂದು ಮಾತು ತಪ್ಪಿರ್ತಕ್ಕಂತ bjp ಅವ್ರನ್ನ ಹೇಗೆ ಅವ್ರನ್ನ ನಂಬಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಅವ್ರಿಗೆ ಚಿಂತನೆ ಕಾಡ್ತಿರ್ತಕ್ಕಂಥದ್ದು. ಹೀಗಾಗಿ ಆ ದಿನಕ್ಕೊಂದು ಮತ್ತೆ ಕ್ಷಣಕ್ಕೊಂದು ಅವರ ಆಲೋಚನೆಗಳು ಬದಲಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ sumalatha ಅವರು ಮುಂದೆ ಹೇಗಿರುತ್ತೆ ಅವರ ನಡೆ, ಅವರ ನಿಲುವೇನಿರುತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲವಾಗಿರ್ತಕ್ಕಂಥದ್ದು. ಹೀಗಾಗಿ ಆ ಏನು ಬೆಂಗಳೂರಿನಲ್ಲೇ ಒಂದು ಪ್ರಮುಖವಾದಂತ ಸಭೆಯನ್ನ ಕರೆದು ಅಲ್ಲಿ ಆ ತೀರ್ಮಾನವನ್ನ ಮಾಡಿ ನಂತರದಲ್ಲಿ ಮಂಡ್ಯಕ್ಕೆ ಬಂದು ಅವರ ಅಧಿಕೃತವಾದಂತ ಒಂದು ನಿಲುವನ್ನ ಘೋಷಣೆ ಮಾಡುವಂತ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಅವರ ಆಪ್ತ ವಲಯ ಕೂಡ ಹೇಳ್ತಾ ಇರ್ತಕ್ಕಂಥದ್ದು ಒಂದೇ, ಅವರು ಸ್ವತಂತ್ರವಾಗಿ ಅಭ್ಯರ್ಥಿ ಆಗೋದು ಕೂಡ ಖಚಿತ ಅಂತಾನೂ ಕೂಡ ಮತ್ತೆ ಪುನರುಚ್ಚಾರ ಮಾಡ್ತಿರ್ತಕ್ಕಂಥದ್ದು. ಹೀಗಾಗಿ ಬೆಂಗಳೂರಿನಲ್ಲಿ ನಡೀತಕ್ಕಂಥ ಸಭೆಯನ್ನ ಆ ಮಂಡ್ಯದಲ್ಲೇ ಒಂದು ಅಂತಿಮವಾಗಿ ಬಂದು ಘೋಷಣೆ ಮಾಡುವಂತ ಸಾಧ್ಯತೆ ಇರ್ತಕ್ಕಂಥದ್ದು. ಅದು ಇವತ್ತು ಅಥವಾ ನಾಳೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಸೌಖ್ಯ.
Thank you Shashikumar ನಿಮ್ಮೆಲ್ಲ ಮಾಹಿತಿಗೆ.